Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾದ್ರಪದ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ತುಂಬಾ ಶ್ರೇಷ್ಠವಾಗಿರುತ್ತೆ. ಈಗ ತಿಳಿಸುವಂಥ ಪರಿಹಾರಕ್ಕೆ ಯಾವುದೇ ದಿನ ವಾರ ಏನೂ ಇಲ್ಲ ಸ್ನೇಹಿತರೆ. ಮುಖ್ಯವಾಗಿ ನೀವು ಇದನ್ನು ಒಂದು 3 ದಿನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ಎಷ್ಟೇ ಸಾಲಗಳಿದ್ದರೂ ಕೂಡ ಆ ಸಾಲಗಳ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದರೆ, ಸಾಲ ಅನ್ನೋದು ಯಾವ ರೀತಿಯ ಒಂದು ಕಷ್ಟ ಕೊಡುತ್ತೆ ಅಂದರೆ ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಸಂಬಂಧ. ಆ ಸಂಬಂಧದಲ್ಲಿ ನಾವು ಸಮಸ್ಯೆಗಳು ಬಂದುಬಿಟ್ಟಿದೆ ಅಂತಂದ್ಬಿಟ್ಟು ಹೋಗಿ ದುಡ್ಡನ್ನು ಇಸ್ಕೊಂಡು ಬರ್ತೀವಿ, ಅಲ್ಲಿ ಕೆಟ್ಟೋಗುತ್ತೆ ಸಂಬಂಧ. ಅಂದರೆ ಸಮಯಕ್ಕೆ ನಾವು ಈ ರೀತಿ ಕೊಡ್ತೀವಿ ಅಂತ ಕಮಿಟ್ ಆಗಿರ್ತೀವಿ, ಆ ಸಮಯಕ್ಕೆ ಕೊಡೋದಕ್ಕಾಗೋದಿಲ್ಲ. ಮತ್ತು ನಾವು ಅವರು ನಮ್ಮ ಮನೆ ಹತ್ರ ಬಂದರೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಇಲ್ಲ ಅಂದರೆ ಫೋನ್ ಮಾಡಿದ್ರು ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಈ ಥರ ಏನೇನೋ ಮಾಡುವುದು. ಅಂದರೆ ನಮಗೆ ಅದನ್ನು ತೀರಿಸೋದಕ್ಕೆ ಆಗದೇ ಇದ್ದಾಗ ಈ ರೀತಿಯ ತಪ್ಪುಗಳನ್ನು ಹುಡುಕ್ತಾ ಇರ್ತೀವಿ, ಏನೋ ಒಂದು ಮಾಡಬೇಕು ಅಂತಂದ್ಬಿಟ್ಟು. ಸುಖ ಸುಮ್ಮನೆ ನಮಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ರಾತ್ರಿ ಹಗಲು ಅಂತಂದ್ಬಿಟ್ಟು ಏನು ಕಷ್ಟಪಟ್ಟರು ಕೂಡ ಯಾಕೆ ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಇಷ್ಟು ಹೆಂಗೆ ಸಾಲ ಮಾಡ್ಕೊಂಡ್ಬಿಟ್ವಿ ಅನ್ನೋದು ಕೂಡ ಒಬ್ಬೊಬ್ಬರಿಗೆ ಒಂದು ಅವ್ರಿಗೆ ಅರ್ಥ ಆಗೋಷ್ಟರಲ್ಲೇ ತುಂಬಾ ಕಷ್ಟ ಬಂದಿರುತ್ತೆ. ಅಂತಹವರು ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಎಷ್ಟು ಅದ್ಭುತವಾಗಿರುತ್ತೆ ಈ ಪರಿಹಾರ ಅಂದರೆ ತುಂಬ ಖುಷಿಯನ್ನು ಕೊಡುತ್ತೆ. ಯಾಕಂದರೆ ಪ್ರತಿಯೊಂದು ಪ್ರಕೃತಿಯಲ್ಲಿ ಸಿಗುವಂಥ ಗಿಡ, ಮರ, ಎಲೆ, ಬೇರು ಪ್ರತಿಯೊಂದು ಕೂಡ ಸ್ನೇಹಿತರೆ ಅದರದ್ದೇ ಆದಂಥ ಒಂದು ವೈವಿಧ್ಯತೆಯನ್ನು ಹೊಂದಿರುತ್ತೆ, ಒಂದು ಸ್ಪೆಷಾಲಿಟಿ ಅನ್ನೋದು ಹೊಂದಿರುತ್ತೆ. ಆದರೆ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಗೊತ್ತಿಲ್ಲ ಅಂದರೆ ನಾವು ಏನು ಅಂದ್ಕೊಳ್ತೀವಿ ಅಂದರೆ ಈ ಗಿಡ, ಈ ಮರ ಇದು ಏನು ಯೂಸ್ ಆಗಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಮ್ಮ ಹಿರಿಯರಿಗೆ ಪ್ರತಿಯೊಂದಕ್ಕೂ ಕೂಡ ಗೊತ್ತಿತ್ತು, ಯಾವುದರಲ್ಲಿ ಯಾವುದು ಔಷಧಿ ಗುಣ ಇದೆ, ಯಾವುದರಲ್ಲಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕಿದೆ, ಆರೋಗ್ಯವನ್ನು ನಾವು ಒಂದು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಇದು ಯಾವ ರೀತಿ ಸಹಾಯ ಮಾಡುತ್ತೆ. ಹೀಗೆ ನಮಗೆ ಎಲ್ಲವೂ ಅನಿಸುತ್ತೆ. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ತುಂಬ ಸಂತೋಷ ಕೊಡುವಂಥ ಪರಿಹಾರ ಅಂತ ಹೇಳ್ಬಹುದು. ಯಾಕಂದರೆ ಸಾಲವನ್ನು ನಾವು ತೀರಿಸಿದಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ. ಅಪ್ಪ ಈಗ ನಮ್ಮನ್ನು ಈಗ ಬಂದು ಕಟ್ಟಿ ಅಂತಂದ್ಬಿಟ್ಟು ತುಂಬ ರ್ಯಾಶಾಗಿ ಮಾತಾಡುವಂಥವ್ರು ಯಾರೂ ಇಲ್ಲಪ್ಪ, ಚೆನ್ನಾಗಿ ನಾವು ನೆಮ್ಮದಿಯಾಗಿದ್ದೀವಿ, ನಮ್ಮ ಮನೆಯಲ್ಲಿ ಏನಿಲ್ಲ ಅಂದರೂ ಕೂಡ ನೆಮ್ಮದಿ ಅನ್ನೋದಿದೆ ಅಂತಂದ್ಬಿಟ್ಟು ನಾವು ಬಯಸ್ತೀವಿ. ಯಾಕಂದರೆ ಎಲ್ಲ ಕಷ್ಟಗಳು ಬಂದ ಮೇಲೆ ಏನು ಅನಿಸುತ್ತೆ, ನೆಮ್ಮದಿ ಒಂದು ಸಿಕ್ಬಿಟ್ರೆ ಸಾಕಪ್ಪ, ಆರೋಗ್ಯ ಅನ್ನೋದಿದ್ರೆ ಸಾಕು, ದುಡ್ಕೊಂಡಾದರೂ ತಿಂದುಬಿಡೋಣ ಅಂತ ಅನಿಸುತ್ತೆ. ಆದರೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಲ ಬೇಗ ತೀರುತ್ತೆ ಸ್ನೇಹಿತರೆ. ಯಾವುದೇ ಒಂದು ಹಬ್ಬ ಹರಿದಿನಗಳು ಅಂದ ತಕ್ಷಣ ನಾವು ತೋರಣಕ್ಕೆ ಏನು ಕಟ್ತೀವಿ, ಮಾವಿನ ಎಲೆಗಳನ್ನು ಕಟ್ತೀವಲ್ವ. ಮಾವಿನ ಎಲೆಯಲ್ಲಿ ಅಷ್ಟೊಂದು ಆ ಒಂದು ಶುದ್ಧತೆ ಅನ್ನೋದು, ಆ ಈ ಶಕ್ತಿ ಅನ್ನೋದು, ಆ ವೈಬ್ರೇಷನ್ ಅನ್ನೋದು, ಪಾಸಿಟಿವ್ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಮಾವಿನ ಎಲೆಯನ್ನು ತಗೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಪರಿಹಾರವನ್ನು. ನಿಜವಾಗ್ಲೂ ಇದನ್ನು ನೋಡಿ ಕೂಡ ನೀವು ಮಾಡ್ಕೊಂಡಿಲ್ಲ ಅಂದರೆ ಅದು ಮಿಸ್ ಮಾಡ್ಕೊಂಡಂಗೆ. ಯಾಕಂದರೆ ಯಾರು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ತಾರೆ ಅವರಿಗೆ ಮಾತ್ರ ತುಂಬ 100ಕ್ಕೆ 100ರಷ್ಟು ಫಲ ಅನ್ನೋದು ಇದರಲ್ಲಿ ಡೆಫಿನೆಟ್ಲಿ ಸಿಗುತ್ತೆ ಅಂತ ಹೇಳಬಹುದು. ನೀವು 5,000 ಸಾಲ ಮಾಡ್ಕೊಂಡಿರಬಹುದು, 10,000 ಅಥವಾ ಲಕ್ಷಗಳು ಸಾಲ ಮಾಡ್ಕೊಂಡಿರಬಹುದು. ಈ ರೀತಿ ಅವರವರ ಒಂದು ಶಕ್ತಿಯ ಅನುಸಾರ ಸಾಲಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. 10,000 ದುಡಿಯುವಂಥವರು ಕೋಟಿಗಳು ಸಾಲ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಮಾಡೋಕ್ಕಾಗೋದು ಇಲ್ಲ. ಮಾಡಿದ್ರೂ ಕೂಡ, ಮಾಡೋಕ್ಕೆ ಮನಸ್ಸು ಬಂದರೂ ಕೂಡ ಯಾರೂ ಕೊಡೋದು ಇಲ್ಲ. ಆದರೆ ನಾವು ನಮ್ಮ ನಮ್ಮ ಶಕ್ತಿಯ ಅನುಸಾರ ನಮ್ಮ ಆದಾಯ ಯಾವ ರೀತಿ ಇರುತ್ತೋ ಆ ಥರ ಸಾಲಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಅದೇ ನಮ್ಗೆ ಜಾಸ್ತಿ ಆಗಿರುತ್ತೆ. ಆ ಸಾಲವನ್ನು ಯಾವ ಥರ ತೀರಿಸ್ಕೊಳ್ಬೇಕು ಅನ್ನೋದಕ್ಕೆ ಈ ಪರಿಹಾರ. ಇದನ್ನು ಚೆನ್ನಾಗಿರುವಂಥ ಒಂದು ಮಾವಿನ ಎಲೆಯನ್ನು ತಗೊಳ್ಳಿ. ಅದರಲ್ಲಿ ನಿಮ್ಮ ಅಮೌಂಟು ನೀವು ಯಾರಿಗೆ ಎಷ್ಟು ಕೊಡೋದಿದೆ ನೋಡಿ ಸಾಲ, ಅಷ್ಟು ಮೊತ್ತವನ್ನು ಅದರಲ್ಲಿ ಬರ್ಕೊಳ್ಬೇಕಾಗುತ್ತೆ. ಆ ಎಲೆಯನ್ನು ಕ್ಲೀನಾಗಿ ಒರೆಸಿಬಿಟ್ಟು ನೀವು ತಗೊಳ್ಬೇಕು. ಹಸಿ ಎಲೆಯನ್ನು ತಗೊಳ್ಳಿ, ಹಾಗೆ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ, ಶುದ್ಧವಾಗಿರುವಂಥ ನೀರನ್ನು ತಗೊಳ್ಬೇಕು. ಇದನ್ನು ನಾವು ಕುಡಿತೀವಲ್ವ, ಅದೇ ನೀರನ್ನೇ ನೀವು ತಗೊಳ್ಬೇಕಾಗುತ್ತೆ. ಆ ಶುದ್ಧವಾದ ನೀರಲ್ಲಿ ಕಲ್ಲುಪ್ಪನ್ನು ಹಾಕಬೇಕು ಸ್ನೇಹಿತರೆ. ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟು, ಇದು ನಮಗೆ ಹಸಿರಾಗಿರುತ್ತೆ. ನಾವು ಯಾವುದ್ರ ಮೇಲೆ ಬರಿಬೇಕು, ಹೆಂಗೆ ಬರಿಬೇಕು ಅನ್ನೋದು ಬರುತ್ತೆ ನಿಮಗೆ. ಸ್ಕೆಚ್ ಪೆನ್ ತಗೊಳ್ಳಿ, ಯಾವುದೇ ಕಲರ್ ಆಗಿರಬಹುದು, ತೊಂದರೆ ಇಲ್ಲ. ಕೆಂಪು ಕಲರ್ ಇದ್ದರೂ ಕೂಡ ತಗೊಳ್ಳಿ. ಅದರ ಮೇಲೆ ಅಮೌಂಟನ್ನು ಬರಿಬೇಕು. ಈ ರೀತಿ ಇದನ್ನು ಬರೆದು ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಈ ಎಲೆಯನ್ನು ಈ ಒಂದು ಗ್ಲಾಸಲ್ಲಿ ನಾವು ಇಟ್ಟಿರ್ತೀವಲ್ವ, ಕಲ್ಲುಪ್ಪನ್ನು ಹಾಕಿಬಿಟ್ಟು ಆ ಕಲ್ಲುಪ್ಪನ್ನು ಹಾಕಿರುವಂಥ ಗ್ಲಾಸ್ ಏನಿರುತ್ತೆ, ಈ ಎಲೆಯನ್ನು ನಾವು ಬರೆದಿರ್ತೀವಲ್ವ ಅಮೌಂಟು, ಆ ಅಮೌಂಟ್ ಬರೆದಿರುವಂಥ ಎಲೆಯ ಮೇಲೆ ಈ ಗ್ಲಾಸನ್ನು ಇಡಬೇಕು. ಅಂದರೆ ನಾವು ಕಲ್ಲುಪ್ಪು ಹಾಕಿ ನೀರನ್ನು ಇಟ್ಟಿರ್ತೀವಲ್ವ, ಆ ಎಲೆಯ ಮೇಲೆ ಈ ಲೋಟವನ್ನು ಇಟ್ಬಿಟ್ಟು ನಿಮಗೆ ಎಷ್ಟು ಸಾಲ ಇದೆ ನೋಡಿ ಅದನ್ನು ಹೇಳ್ಕೊಂಡು ನಮಗೆ ದಾರಿಗಳನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು, ನಿಮ್ಮ ಕುಲ ದೇವರನ್ನು ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಥರ ನೀವು ಅದ್ರ ಮೇಲೆ ಇಟ್ಟು ಸಂಕಲ್ಪ ಮಾಡಿಕೊಂಡು ನಮ್ಮ ಸಮಸ್ಯೆಗಳು ಎಲ್ಲವೂ ಕೂಡ ತೀರೋಗಲಿ, ನಾವು ಕೂಡ ಸಾಲ ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ಬೆಳಿಬೇಕು, ಅದು ನೀನು ಆಶೀರ್ವಾದ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಎಲೆಯನ್ನು ನೀವೇನು ಮಾಡಬೇಕು ಅಂದರೆ ಸುಡಬೇಕು ಸ್ನೇಹಿತರೆ.
ಇದನ್ನು ಸುಟ್ಟುಬಿಟ್ಟು ಹಸಿರಾಗಿರುತ್ತೆ, ಏನು ಮಾಡಬೇಕು ಅಂತ ಸುಡುತ್ತಾ ಅಂತ ನಿಮಗೆ ಬರಬಹುದು. ಆರಾಮಾಗಿ ಅದಕ್ಕೆ ಕರ್ಪೂರ ಅಥವಾ ತುಪ್ಪವನ್ನು ಹಾಕಿಬಿಟ್ಟು ನಾವು ಸುಡೋದ್ರಿಂದ ಬೇಗನೆ ಸುಟ್ಟೋಗುತ್ತೆ. ಆ ಬೂದಿಯನ್ನು ಏನು ಮಾಡಬೇಕು ಅಂದರೆ, ಈ ಗ್ಲಾಸ್ ಇರುತ್ತಲ್ವ ಉಪ್ಪು ನೀರು, ಆ ನೀರಲ್ಲಿ ಹಾಕಬೇಕು. ಆ ಬೂದಿಯನ್ನು, ಆ ಒಂದು ಹ್ಯಾಶನ್ನು ಹಾಕಿಬಿಟ್ಟು ಒಂದು 10 ನಿಮಿಷ ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ಅದನ್ನು ತಗೊಂಡೋಗ್ಬಿಟ್ಟಿದೆ ಯಾವುದಾದ್ರೂ ಹಸಿರು ಗಿಡಗಳ ಹತ್ರ ಹಾಕಬೇಕು. ಈ ರೀತಿ ಸತತವಾಗಿ ಇವತ್ತು ಯಾವ ಸಮಯಕ್ಕೆ ಮಾಡ್ಕೊಂಡಿರ್ತೀರೋ ಆ ಸಮಯಕ್ಕೇ 2 ದಿನ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಟೋಟಲ್ಲಾಗಿ ನಾವು 3 ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದೇ ಥರನೇ ಸೇಮ್ ಹೊಸದಾಗಿ ಎಲೆಯನ್ನು ತಗೊಳ್ಬೇಕು, ಅದ್ರ ಮೇಲೆ ಅಮೌಂಟ್ ಬರಿಬೇಕು. ಸೇಮ್ ಗ್ಲಾಸಲ್ಲಿ ನಾವು ಯಾವ ಥರ ಇಟ್ಟಿರ್ತೀವಿ ಆ ಥರ ಹಸಿರು ಗಿಡಕ್ಕೆ ಹಾಕಬೇಕು. ಅದನ್ನು ತೊಳ್ಕೊಂಡು ಬಂದು ಮತ್ತೆ ಆ ಲೋಟವನ್ನು ಕ್ಲೀನಾಗಿ ಇನ್ನೊಂದು ದಿನ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ರೀತಿ 3 ದಿನ ಮಾಡ್ಕೊಳ್ಳಿ. ಯಾರ ಹತ್ರನೂ ಶೇರ್ ಮಾಡಬೇಡಿ ಫಸ್ಟು. ಇದಾದಮೇಲೆ ನಿಮಗೆ ಒಂದು ದಾರಿಯನ್ನು ತಾಯಿನೇ ತೋರಿಸ್ತಾಳೆ. ಬೇಗ ಸಾಲಗಳನ್ನು ತೀರಿಸ್ಕೊಂಡು ಬಿಡ್ತೀರಾ. ಮುಖ್ಯವಾಗಿ ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ಸ್ನೇಹಿತರೆ ಇದನ್ನು ಮಾಡಿಕೊಂಡಾಗ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.